ಅವ್ನು ಫುಲ್ ಸೀರಿಯಸ್ ಆಗಿ ಅವನು ಹುಷಾರಾಗಿ ಅವನು ಚೆನ್ನಾಗಿದ್ದಾನೆ ಈಗ. ಅವಾಗಿಂದ basavappa ಮೇಲೆ ಭಕ್ತಿ ಜಾಸ್ತಿ.
Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮ ಚನ್ನಪಟ್ಟಣದಲ್ಲಿರುವಂತಹ ಫೇಮಸ್ kavanapura basavappa ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಟೆಂಪಲ್ ಹೇಗಿದೆ ಅಂತ ನಿಮಗೆ ಕೂಡ ತೋರಿಸ್ತಾ ಹೋಗ್ತೀನಿ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ನಾನು ಯಾವುದೇ ವಿಡಿಯೋ ಫಸ್ಟ್ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಹೇಗೆ ಹೋಗ್ತೀನಿ, ಟೆಂಪಲ್ ಹೇಗಿದೆ ಅಂತ ನಿಮ್ಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ನೋಡಿ, kavanapura basaveshwara swamy punyakshethraಕ್ಕೆ ಬಂದಿದ್ದೀವಿ. ಗರ್ಭಗುಡಿ ಒಳಗಡೆ ಹೇಗಿದೆ ಅಂತಲೂ ತೋರಿಸ್ತಾ ಹೋಗ್ತೀನಿ. ತುಂಬ ಪವರ್ಫುಲ್ಲು ಈ ದೇವರಂತೂ. basavanna ನಡೆದಾಡುವ ದೇವರು ಅಂತಲೇ ಹೇಳ್ಬೋದು. ತುಂಬ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟಿದ್ದಾರೆ ಈ ದೇವರು. ಈ ರೀತಿ ಇದೆ ದೇವಸ್ಥಾನ ಹೊರಗಡೆಯಿಂದ. ಭಕ್ತರು ಏನು ಹೇಳ್ತಾರೆ ಅಂತಲೂ ಕೇಳೋಣ ಬನ್ನಿ. ಒಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ನೀವು ನೋಡ್ತಾ ಇರ್ಬೋದು, ಮೊದಲನೇ ಪೂಜೆ ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ಪೂಜೆ ಆದ ನಂತರ ಹೊರಗಡೆ ಕರ್ಕೊಂಡು ಎಲ್ಲರಿಗೂ ದೇವರ ದರ್ಶನ ಮತ್ತು ಆಶೀರ್ವಾದ ನಡೆಯುತ್ತೆ. ಇವತ್ತು ಈ ದೇವಸ್ಥಾನದ ಅರ್ಚಕರಾದಂತಹ ಶಿವಲಿಂಗಪ್ಪ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಈ ದೇವಸ್ಥಾನದ ಅರ್ಚಕರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ದೇವಸ್ಥಾನದ ಅರ್ಚಕರ ವೃತ್ತಿ ನಮಗೆ ಹೇಗೆ ಬಂತಪ್ಪ ಅಂದ್ರೆ, ನಮ್ಮ ವಂಶ ಪಾರಂಪರ್ಯದಿಂದ ಬಂದಿದೆ. ನಮ್ಮ ತಾತ ಮುತ್ತಾತ ಇವರುಗಳಿಂದಲೂ ಬಂದಿದೆ. ಇವರಿಗಿಂತ ಹಿಂದೋರು ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಸುಮಾರು 600 ವರ್ಷದ ಇತಿಹಾಸ ಇದೆ.
ಅದರಿಂದ ಇದು ಏಕ ನಮ್ಮ ವಂಶ ಪಾರಂಪರ್ಯವಾಗಿ ಅರ್ಚಕ ವೃತ್ತಿ ನಮಗೆ ಬಂದೈತೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಸುಮಾರು 4 ವರ್ಷಗಳ ಹಿಂದೆ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಬಸವೇಶ್ವರನ ಬಸಪ್ಪನ ಬಿಡಬೇಕು ಅನ್ನೋ ಒಂದು ಅಭಿಪ್ರಾಯ ಬಂತು. ಆಗ ಶ್ರೀ ಬಸವೇಶ್ವರ ಸ್ವಾಮಿಯ ಅನುಗ್ರಹದಿಂದ ಬಸಪ್ಪನ ತಗೊಬಂದು ಇಲ್ಲಿ ಬಿಟ್ಟು ಅಲ್ಲಿ ಅಂದಿನಿಂದ ಇಂದಿನವರೆಗೂ ಸುತ್ತಮುತ್ತಲ ಗ್ರಾಮಗಳಿಂದ ಅಲ್ಲದೆ ಹೊರ ರಾಜ್ಯಗಳಿಂದನೂ ಸಹ ಬಂದು ಈ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗವ್ರೆ. ಸಾಲಕ್ಕೆ ಅವರ ಕಷ್ಟ ಸುಖಾದಿಗಳನ್ನು ಆತನ ಮುಂದೆ ಹೇಳ್ಕೊಂಡು ಅವನು ಆ ಕಷ್ಟ ಸುಖಾದಿಗಳನ್ನೆಲ್ಲವನ್ನು ಪರಿಪಾಲನೆ ಮಾಡಿ ಎಲ್ಲವನ್ನು ನಿವಾರಣೆ ಮಾಡವನೆ. ಆದ್ರಿಂದ ಈ ಕ್ಷೇತ್ರದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಯ ಮಹಿಮೆ ಅಪಾರ ಅಂತ ಎಲ್ಲ ಭಕ್ತಾದಿಗಳು ಸಹ ಹೇಳ್ತಾ ಇದ್ದಾರೆ. ಅದರಿಂದ ಹೊರಗಡೆಯಿಂದನೂ ಸಹ ಭಕ್ತಾದಿಗಳು ಬೇಕಾದಷ್ಟು ಬರ್ತಾ ಇದ್ದಾರೆ. ಪ್ರತಿ ಸೋಮವಾರ ಶ್ರೀ ಸ್ವಾಮಿಯ ದರ್ಶನವಿರ್ತದೆ, ಮತ್ತೆ ಅನ್ನದಾನ ಸಂತರ್ಪಣೆ ಇರ್ತದೆ. ಪ್ರತಿ ಸೋಮವಾರ ದಿವಸ ಸ್ವಾಮಿನ ಎಲ್ಲೂ ಸಹ ಕಳಿಸಲ್ಲ. ಬಾಕಿ ವಾರದಲ್ಲಿ ನಾವು ಎಲ್ಲೂ ಇಟ್ಕೊಳ್ಳೋಕ್ಕಾಗಲ್ಲ, ಅವನ್ನ ಅನ್ನೋಕ್ಕಾಗಲ್ಲ. ಏಕೆಪ್ಪ ಅಂದ್ರೆ ಅವನಿಗೆ ಭಕ್ತಾದಿಗಳು ಜಾಸ್ತಿ, ಅವನ್ ಕರ್ಕೊಂಡೋಗಿ ಅವನಿಂದ ಒಂದು ಒಳ್ಳೇದು ಆಗುವಂಥದ್ಕೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಒಂದು ಹಬ್ಬ ಹರಿದಿನ ಇರ್ಬೋದು, ಇಲ್ಲ ಒಂದು ದೇವಸ್ಥಾನಕ್ಕೆ ಅರ್ಚಕರ ಬಿಡುವಂತ ಸನ್ನಿವೇಶ ಇರ್ಬೋದು, ಅದಕ್ಕೂ ಸಹ ಕರ್ಕೊಂಡು ಹೋಗ್ತಾರೆ. ಜಾತ್ರಾ ಮಹೋತ್ಸವಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅದರಿಂದ ಪ್ರತಿ ಸೋಮವಾರ ಎಲ್ಲೂ ಕಳಿಸ್ತೇನೆ. ಇದೊಂದು ಸೋಮವಾರ ಮಾತ್ರ ಈ ಕ್ಷೇತ್ರದಲ್ಲಿ ಇಟ್ಕೊಂಡು ಬರುವಂತ ಭಕ್ತಾದಿಗಳಿಗೆ ಅವನ ಅನುಗ್ರಹವನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಮತ್ತೆ ಈ ನಮ್ಮ ಸ್ವಾಮಿ ಇಲ್ಲಿ ಬಂದಾಗಿಂದ ಇಡೀ ನಮ್ಮ ಕರ್ನಾಟಕದಲ್ಲಿ ಜಿಲ್ಲೆಯಿಂದ ಬರಲಿಲ್ಲ ಅನ್ನೋಂಗಿಲ್ಲ, ಎಲ್ಲರೂ ಬಂದಿದ್ದಾರೆ. ಆ ಸ್ವಾಮಿ ಕೃಪೆಗೆ ಎಲ್ಲರೂ ಇದನ್ನ ಇದಾಗವ್ರೆ. ಒಂದು ಹೇಳ್ಬೇಕು ಅಂತ ಅಂದ್ರೆ ಈ ಸ್ವಾಮಿ ಈ kavanapura ಕ್ಷೇತ್ರಕ್ಕೆ ಬಂದು ಒಂದು ದೊಡ್ಡ ಪವಾಡವನ್ನೇ ಸೃಷ್ಟಿ ಮಾಡವನೆ ಅಂತ ಹೇಳ್ಬೋದು. ಹಾಗೆ ನೀವು ಬರುವಂತ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ಶ್ರೀ ಬಸವೇಶ್ವರ ಸ್ವಾಮಿಯ ಬಳಿ ನಿಮ್ಮ ಕಷ್ಟ ಸುಖಾದಿಗಳನ್ನು ಹೇಳ್ಕೊಂಡು ಶ್ರೀ ಸ್ವಾಮಿ ಹತ್ರ ಬಂದು ಕೇಳ್ಕೊಂಡ್ರೆ ನಿಮ್ಮ ಕಷ್ಟ ಸುಖಾದಿಗಳೆಲ್ಲವನ್ನು ಪರಿಹಾರ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಬನ್ನಿ ಎಲ್ರೂ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆಯಿರಿ.
ಈ ಒಂದು ಸಾಲು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಅವರ ಬುತ್ತಿ ಅವರ ಹೆಗಲಿಗೆ, ಎಷ್ಟು ಸತ್ಯ ಅಲ್ವಾ?
ಈಗ ಈ ತೊಟ್ಲು ಕಟ್ಟಿರೋ ಕಾರಣ ಏನು ಅಂದ್ರೆ, ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ ಮಗು ಆದ್ರೆ basavappan ಕೈಲಿ ಇದನ್ನ ತೂಗಿಸ್ತೀನಿ ಅಂತ. ಅದಕ್ಕೆ ಈ ತರ ಕಟ್ಟಿದ್ದಾರೆ. ಇವಾಗ basavappa ಬಂದು ಮಗುನ ತೊಟ್ಲಲ್ಲಿ ಹಾಕ್ತಾರೆ, ತೂಗುತ್ತೆ ನೋಡಿ.
ಶಶಾಂಕ 500 ಸೈಡ್ ಬನ್ನಿ ಹಂಗೆ. ಸೈಡ್ ಬಂದ್ಬಿಡಿ, ಸೈಡ್ ಬಂದ್ಬಿಡಿ.
ಏನೋ ಕೇಳ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರಬಹುದು, ಭಕ್ತಾದಿಗಳು ತಮ್ಮ ಬೇಡಿಕೆನ ಯಾವ ರೀತಿ basavannana ಮುಂದೆ ಇಡ್ತಾ ಇದ್ದಾರೆ, ತಮಗೆ ಆಗಬೇಕಾಗಿರೋ ಕೆಲಸಗಳನ್ನೆಲ್ಲ ಹೇಗೆ ಕೇಳ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಹೋಗಬಹುದು. ಮತ್ತು ಪ್ರತಿ ಸೋಮವಾರದಂದು ಅನ್ನಪ್ರಸಾದ ವಿತರಣೆಯನ್ನು ಇಟ್ಕೊಂಡಿರ್ತಾರೆ. ಬಂದ ಭಕ್ತಾದಿಗಳು ಹೊಟ್ಟೆ ಹಸಿವು ಅಂತ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿ ಸೋಮವಾರ ಈ ರೀತಿ ಅನ್ನಪ್ರಸಾದ ಕೊಡ್ತಾರೆ. ನೀರ ವ್ಯವಸ್ಥೆ ಕೂಡ ಇದೆ. ಗಾಳಿ ಸೋಂಕಿದೆಯಂತೆ, ಅದಕ್ಕೆ ಅವ್ರಿಗೆ ಆ ರೀತಿ ಮಾಡ್ತಾ ಇದೆ. ಗಾಳಿ ಸೋಂಕಾಗಿದೆ ಆ ಹುಡುಗಿಗೆ.
ನೀವು ನೋಡ್ತಾ ಇರ್ಬೋದು, ಈ ಒಂದು ಟ್ಯಾಟೂ ಒಡೆಯ ಅಂತ ಹೇಳಿ basavanna ಕೃತಿನ ಅಚ್ಚೆಯಾಗಿ ಹಾಕ್ಸ್ಕೊಂಡಿದ್ದಾರೆ ಟ್ಯಾಟೂ ಆಗಿ. ಅವ್ರನ್ನೂ ಕೂಡ ನಾವು ಮಾತಾಡ್ಸೋಣ, ಏನಕ್ಕೆ ಈ ರೀತಿ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ, ಏನು ಒಳ್ಳೆಯದಾಗಿದೆ ಅವರಿಗೆ, basavannana ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರನ್ನ ಕೇಳ್ತೀನಿ. ಅವ್ರೇನು ಹೇಳ್ತಾರೆ ನೋಡೋಣ ಬನ್ನಿ. ನೋಡಿ, ಇವರೇನೆ ಈ ಒಂದು ಟ್ಯಾಟೂನ ಹಾಕ್ಸ್ಕೊಂಡಿರೋದು. ದೇವಸ್ಥಾನದ ಬಗ್ಗೆ ಮತ್ತು basavappana ಬಗ್ಗೆ ತಿಳಿಸ್ಕೊಡಿ.
basavappana ಬಗ್ಗೆ ಅವಯ್ಯನ ಬಗ್ಗೆ ಏನು ಮಾತಾಡೋದೇ ಇಲ್ಲ. ಅಲ್ಲಿ ಬಂದಮೇಲೆ ಎಲ್ಲ ಒಳ್ಳೆಯದೇ ಆಗೈತೆ ನಮಗೆ. ವಾರ ವಾರನೂ ಮಿಸ್ ಮಾಡದೆ ಬರ್ತೀನಿ. ನಮ್ಮ ಅಣ್ಣನ ಮಗನಿಗೆ ಹುಷಾರಿರ್ಲಿಲ್ಲ, ಅವಾಗ ಒಂದು ಸ್ವಲ್ಪ ಬಂದು ನೋಡ್ಕೊಂಡು ಹೋಗಿರೋದಕ್ಕೆ ಆವಾಗಿಂದ ನಮ್ಗೆ ಒಳ್ಳೇದಾಗೈತೆ. ಅವ್ರು ಫುಲ್ ಸೀರಿಯಸ್ ಆಗಿ ಅವನು ಹುಷಾರಾಗಿ ಅವನು ಚೆನ್ನಾಗಿದ್ದಾನೆ ಈಗ. ಆವಾಗಿಂದ basavappana ಮೇಲೆ ಭಕ್ತಿ ಜಾಸ್ತಿ. ವಾರ ವಾರನೂ ಮಿಸ್ ಮಾಡದೆ ಬರ್ತೀನಿ. ಪ್ರತಿದಿನ ಇರಲ್ಲ, ವಾರಕ್ಕೊಂದ್ಸಲ, ಸೋಮವಾರ ಒಂದು ಸಲ ಇರ್ತದೆ. ಇನ್ನು ಬಾಕಿ ಟೈಮಲ್ಲಿ ಹೊರಗಡೆ ಹೋಗುತ್ತೆ. ಆವಾಗಲೂ ಹೊರಗಡೆ ಹೋದಾಗಲೂ ಹೋಗ್ತೀವಿ, ಅಲ್ಲೂ ಹೋಗಿ ಬರ್ತೀವಿ ಭಕ್ತಿಯಿಂದ.
sri basaveshwara swamy ಸೇವಾ ಟ್ರಸ್ಟ್ ಇಂದ kavanapura basavanna ಅವರು ಸಂಚಾರ ಮಾಡೋದಕ್ಕೋಸ್ಕರನೇ ಈ ಒಂದು ಬಸವ ರಥವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಬಸವ ನಿರ್ಮಾಣ ರಥಕ್ಕೆ ನಿರ್ಮಾಣ ಆಗಿರುವಂತಹ ಒಟ್ಟು ವೆಚ್ಚ ಒಂದು 18 ಲಕ್ಷ ರೂಪಾಯಿಗಳು. basavappana ಹೊರಗಡೆ ಕರ್ಕೊಂಡು ಹೋಗ್ಬೇಕಾದಾಗ ಭಕ್ತಾದಿಗಳು ಈ ಬಸ್ಸಲ್ಲಿ ಸಂಚರಿಸ್ತಾ ಹೋಗ್ತದೆ. ಸುಮಾರು ಈಗ ಬೇರೆ ಬೇರೆ ಜಿಲ್ಲೆಗಳಿಗೆ ಸಂಚಾರ ಮಾಡೋದಕ್ಕೆ ತಮಿಳುನಾಡಿಗೂ ಸಹ ಒಂದ್ ಬಾರಿ ಹೋಗಿದೆ. ಹೀಗೆ ಬೇರೆ ಬೇರೆ ಕಡೆ ಭಕ್ತಾದಿಗಳು ಕರ್ಕೊಂಡು ಹೋಗ್ಬೇಕು ಅಂದಾಗ basavannanavರನ್ನ ಅದಕ್ಕೋಸ್ಕರ ಅಂತಾನೆ ಈ ಒಂದು ಬಸ್ಸನ್ನ basavannavರಿಗೋಸ್ಕರ ಅಂತಾನೆ ನಿರ್ಮಾಣ ಮಾಡಿದ್ದೀವಿ.